ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ಶಿವನೊಲಿದನೀಗ ಶಿವನೊಲಿದನೀಗ
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಶಿವನೊಲಿದನೀಗ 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 ಶಿವನೊಲಿದನೀಗ
ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಆಶೆಗೆ ಸತ್ತದು ಕೋಟಿ, ಆಮಿಷಕ್ಕೆ ಸತ್ತದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತದು ಕೋಟಿ.
ಶಿವನೊಲಿದನೀಗ ಶಿವನೊಲಿದ.
ಗುಹೇಶ್ವರ, ನಿಮಗಾಗಿ ಸತ್ತವರನ್ನು ಯಾರನ್ನೂ ಕಾಣೆ. ಇದು ಕೂಡ ಯುದ್ಧದ ಚಿತ್ರಣ. ಆಸೆ ಯಾರಿಗೆ? ಎಲ್ಲರಿಗೆ ಇರ್ತದೆ. ಎಲ್ಲ ಮನುಷ್ಯರಿಗೂ ಆಸೆ ಬಹಳವಾಗಿದೆ, ಅದರಲ್ಲೇ ಅನುಮಾನನೇ ಇಲ್ಲ. ಆದರೆ ಆಸೆಗೆ ಸತ್ತದು ಕೋಟಿ, ಬೇಕು ಬೇಕು ಎನ್ನುವ ಆಸೆಯಿಂದ ಕೋಟಿ ಕೋಟಿ ಜನ ಸಮುದಾಯ ಸಾವಿಗೆ ತುತ್ತಾಗಿದೆ. ಅಂತ ಅಪಾರವಾದ ಆಸೆ ಯಾರಿಗೆ? ರಾಜ ಮಹಾರಾಜರಿಗೆ. ಅದಕ್ಕಾಗಿ ಅವ್ರ ಮೇಲಿನ ಮೇಲೆ ಯುದ್ಧ ಮಾಡ್ತಾರೆ. ಆಸೆಗೆ ಸತ್ತದು ಕೋಟಿ, ಆಮಿಷಕ್ಕೆ ಸತ್ತದು ಕೋಟಿ. ಆಮಿಷ ಆಮಿಷ ಅಂದ್ರೇನು? ಎರೆಹುಳ ಮೀನಿನ ಮೀನೇನದಲ್ಲ, ಎರೆಹುಳನ ಆಸೆಗೆ ತಿನ್ನಕ್ಕೋಗ್ತದೆ. ಆದರೆ ಅವನೇನು ಮಾಡ್ತಾನೆ, ಎರೆಹುಳ ಆಸೆ ಒಡ್ಡಿ ಮೀನನ್ನು ಹಿಡ್ಕೊಂಡ್ಬಿಡ್ತಾನೆ. ಹಂಗೆ ಮನುಷ್ಯರು ಕೂಡ ಅನೇಕರು ಆಮಿಷಕ್ಕೊಳಗಾಗಿ ಪ್ರಾಣವನ್ನೇ ಕಳ್ಕೊಳ್ತಾರೆ. ಇಂಥ ಆಮಿಷವನ್ನು ಒಡ್ತಿದ್ದವ್ರು ಯಾರು? ರಾಜ ಮಹಾರಾಜರು. ರಾಜ ಮಹಾರಾಜರು ತಮ್ಮ ಶತ್ರು ರಾಜರನ್ನು ಕೊಲ್ಲಲಿಕ್ಕೆ ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಕೆಲವು ಆಮಿಷಗಳನ್ನು ಒಡ್ತಿದ್ರು. ಕೆಲವರು ಸ್ತ್ರೀಯರನ್ನು ಅಲ್ಲಿ ರಾಜದೂತಿಯರನ್ನಾಗಿ ಕಳಿಸಿ ಮೋಹವಶರನ್ನಾಗಿ ಮಾಡಿ ಆ ಮೂಲಕ ಅವರನ್ನು ಕಾಮಾಂಧರನ್ನಾಗಿ ಮಾಡಿಬಿಟ್ಟು ಅವರು ಯುದ್ಧದಲ್ಲಿ ಸೋತು ಶರಣಾಗುವಾಗೆ ಮಾಡ್ತಾಯಿದ್ರು. ಆಮಿಷಕ್ಕೆ ಸತ್ತದು ಕೋಟಿ, ಇದು ರಾಜ ಮಹಾರಾಜರ ಕುತಂತ್ರ. ಯುದ್ಧವನ್ನು ಗೆಲ್ಲಲಿಕ್ಕೆ, ಶತ್ರುರಾಜ್ಯವನ್ನು ಗೆಲ್ಲಲಿಕ್ಕೆ ಬಹಳ ಬುದ್ಧಿ ಕುಶಲಮತಿಗಳಾದಂಥ ರಾಜ ಮಹಾರಾಜರು ಅನೇಕ ತಂತ್ರ ಉಪಾಯಗಳನ್ನು ಬಳಸ್ತಾ ಇದ್ದರು. ಆ ತಂತ್ರೋಪಾಯಗಳಲ್ಲಿ ಆಮಿಷವನ್ನು ಒಡ್ಡುವುದು ಒಂದು. ಶತ್ರುರಾಜರಿಗೆ ಅವರ ದೌರ್ಬಲ್ಯವನ್ನು ತಿಳ್ಕೊಂಡು ಅವರಿಗೆ ಹೆಣ್ಣಿನ ಆಮಿಷವನ್ನು ತೋರಿಸಿ ಅವರನ್ನ ದೌರ್ಬಲ್ಯರನ್ನಾಗಿ ಮಾಡಿ ಆ ರಾಜ್ಯವನ್ನು ಕೈವಶರನ್ನಾಗಿ ಮಾಡಿಕೊಂಡು ಬಿಡ್ತಿದ್ರು. ಮನುಷ್ಯ ಯಾರು ವಿಷಯಾಧೀನನಾಗ್ತಾನೆ ಅವನು ಯುದ್ಧವನ್ನು ಗೆಲ್ಲಕ್ಕಾಗಲ್ಲ. ಯುದ್ಧವನ್ನು ಗೆಲ್ಲಬೇಕಾದರೆ ವಿಷಯವನ್ನು ನಿಗ್ರಹಿಸಬೇಕು, ವಿಷಯಾದಿಗಳನ್ನು ಗೆಲ್ಲಬೇಕು. ಆಗಲೇ ಅವನು ಯುದ್ಧ ಶೂರ ವೀರ ಪರಾಕ್ರಮಿ. ಇಂಥ ಪರಾಕ್ರಮ ಅಲ್ಲಮ ಪ್ರಭುದೇವರು ರಾಜಮಹಾರಾಜನಾಗಿ ಆಳ್ವಿಕೆ ಮಾಡುವಾಗ ಇತ್ತು. ಅದನ್ನೇ ಈಗ ತಾವು ಗುರುಗಳಾದ ಮೇಲೆ, ತಪಸ್ವಿಗಳಾದ ಮೇಲೆ ಆ ರೂಪಕವನ್ನು ಇಲ್ಲಿ ಕೊಡ್ತಾರೆ. ಆಶೆಗೆ ಸತ್ತದು ಕೋಟಿ, ಲೋಕದ ಉದ್ದಗಲಕ್ಕೆ ಧರ್ಮೋಪದೇಶ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಜನಸಮುದಾಯಕ್ಕೆ ಜ್ಞಾನೋಪದೇಶವನ್ನು ಕೊಡ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರು. ಆಶೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ. ಆಮಿಷ ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ. ರಾಜ ಮಹಾರಾಜರು ಹೊನ್ನು ಹೆಣ್ಣು ಮಣ್ಣು ನನಗೆ ಬೇಕು, ನನಗೆ ಬೇಕು ಬೇಕು, ಅದಕ್ಕೆ ಯುದ್ಧ ಮಾಡ್ತಾರೆ. ಮೇಲಿಂದ ಮೇಲೆ ರಾಜ ಮಹಾರಾಜರು ಯುದ್ಧ ಯಾಕೆ ಮಾಡ್ತಾರೆ? ಮತ್ತೆ ಮತ್ತೆ ಹೊನ್ನು ಹೆಣ್ಣು ಮಣ್ಣಿನ ಆಸೆಗಾಗಿ. ಇದು ಅಲ್ಲಮ ಪ್ರಭುದೇವರು ಚೆನ್ನಾಗಿ ಗೊತ್ತು. ಹೊನ್ನು ಹೆಣ್ಣು ಆಸೆ ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತದು ಕೋಟಿ. ಗುಹೇಶ್ವರ, ನಿಮಗಾಗಿ ಸತ್ತವರನ್ನು ಯಾರನ್ನು ಕಾಣೆ. ನನಗೆ ಪರಮಾತ್ಮ ಬೇಕು ಅಂತೇಳಿ ಅವನಿಗಾಗಿ ಹಂಬಲಿಸಿ ಸತ್ತವರು ಯಾರೂ ಇಲ್ಲ. ಯಾಕೆ? ಪರಮಾತ್ಮನಿಗೆ ಹಂಬಲಿಸಿದವ್ರಿಗೆ ಸಾವೇ ಇಲ್ಲ. ಅವ್ರು ಪರಮಾತ್ಮನ ಪಡ್ಕೊಂಡು ಬಿಡ್ತಾರೆ, ಅವ್ರು ಮುಕ್ತಿಯನ್ನು ಪಡ್ಕೊಳ್ತಾರೆ, ಅವರು ಮಹಾತ್ಮರಾಗ್ತಾರೆ, ಗುರುಗಳಾಗ್ತಾರೆ. ಹೀಗೆ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿಯೂ ಕೂಡ ಲೋಕದ ಆಶಯ ಆಮಿಷಗಳು, ರಾಜ ಮಹಾರಾಜರ ಆಶಯ ಆಮಿಷಗಳು, ರಾಜ ಮಹಾರಾಜರು ಅನುಭವದ ಕಡೆಗೆ ಅಷ್ಟು ಸರಳದಲ್ಲಿ ಬರುವುದಿಲ್ಲ ಅನ್ನೋದನ್ನು ಈ ವಚನದಲ್ಲಿ ವಿವರಿಸ್ತಾರೆ. ರಾಜ ಮಹಾರಾಜರ ಅಂತರಂಗ ಅಲ್ಲಮ ಪ್ರಭುದೇವರಿಗೆ ಗೊತ್ತಿರೋದ್ರಿಂದ ಅದನ್ನು ರೂಪಕ ಮಾಡಿ ವಚನದಲ್ಲಿ ವಿವರಿಸಿದ್ದಾರೆ. ಇಂತಹ ಇನ್ನೂ ಅನೇಕ ವಚನಗಳನ್ನು ಅಲ್ಲಮ ಪ್ರಭುದೇವರು ಮಹಾರಾಜರು ಅನ್ನುವುದಕ್ಕೆ ನಿಮಗೆ ಇನ್ನೊಂದು ವಚನದೊಳಗೆ ವಿವರಿಸ್ತೇವೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.